ಗಿಲ್ಲಿ ನಟ BigBoss kannada ಸೀಸನ್ ಹನ್ನೆರಡರ ವಿನ್ನರ್ ಆಗಲು ಆತ ತಾನು ಬಡವ ಅಂತ ಮಾಡಿದ್ದ ನಟನೆಯೇ ಕಾರಣ ಎಂದು ಹೇಳಿದ್ದ ಅಶ್ವಿನಿ ಗೌಡ ಅವರು ಈಗ ಜನರ ವೋಟ್ಸ್ನಿಂದ ಗಿಲ್ಲಿ ಗೆದ್ದಿದ್ದಾರೆ ಎಂಬುದನ್ನು ಒಪ್ಪಿಕೊಳ್ಳುತ್ತಿಲ್ಲ. ಗಿಲ್ಲಿ ಹವಾ, ಆಟ, ವ್ಯಕ್ತಿತ್ವ ಹಾಗೂ ಅವರಿಗೆ ಬಿದ್ದಿರುವ ಮತಗಳ ಬಗ್ಗೆ ಯಾರಿಗೂ ಎಳ್ಳಷ್ಟು ಅನುಮಾನ ಇಲ್ಲ. ಆದರೆ ಅಶ್ವಿನಿ ಗೌಡ ಮಾತ್ರ ಇದನ್ನು ಒಪ್ಪದೆ ಗಿಲ್ಲಿಗಿಂತ ತಮಗೆ ವೋಟ್ಸ್ ಜಾಸ್ತಿ ಬಂದಿವೆ ಅಂದಿದ್ದಾರೆ. ಹಾಗಿದ್ರೆ ಅಶ್ವಿನಿ ಗೌಡ ಹೇಳಿದ್ದೇನು ಅನ್ನೋದನ್ನು ನೋಡೋದಾದ್ರೆ, ನನಗೆ ಬಂದಿರುವ ಮಾಹಿತಿ ಪ್ರಕಾರ ಅವರಿಗೆ ಬಂದಿರುವ ವೋಟ್ಸ್ಗಳಿಗೂ ನನಗೆ ಬಂದಿರುವ ವೋಟ್ಸ್ಗಳಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ವೋಟ್ ಲೆಕ್ಕ ಹೊರಗಿಟ್ಟರೆ ನಾನೇ ವಿನ್ನರ್ ಎಂದಿದ್ದಾರೆ. ಅಲ್ಲದೆ ಇದು ಕಾಮಿಡಿ ಶೋ ಅಲ್ಲ, ಇದು ವ್ಯಕ್ತಿತ್ವದ ಆಟ. ಆದರೆ ಯಾವ ಮಾನದಂಡದ ಮೇಲೆ ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡಿದ್ದಾರೆ ಎನ್ನುವುದು ಗೊತ್ತಿಲ್ಲ. ಇಡೀ ಮನೆಗೆ ನನ್ನನ್ನು ನಾನು ಸಮರ್ಪಿಸಿಕೊಂಡಿದ್ದೇನೆ. ದೈಹಿಕವಾಗಿ, ಮಾನಸಿಕವಾಗಿ ಗಾಯಗೊಂಡಿದ್ದೇನೆ. ಈ ಸಲ ಸುದೀಪ್ ಸರ್ ಹೆಣ್ಣು ಮಕ್ಕಳ ಕೈ ಮೇಲೆತ್ತುತ್ತಾರೆ ಎಂದುಕೊಂಡಿದ್ದೆ, ಆದರೆ ಕೈ ಬಿಡ್ತಾರೆ ಎಂದುಕೊಂಡಿರಲಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದ್ದರು.